ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳಿಂದ ಧರ್ಮಸ್ಥಳ ಗ್ರಾಮದ ಇಬ್ಬರ ವಿಚಾರಣೆ ಮಾಡಲಾಗಿದೆ. ವಿಚಾರಣೆ ಎದುರಿಸಿ ತೆರಳಿದ್ದಾರೆ ಇಬ್ಬರು ಗ್ರಾಮಸ್ಥರು. ಇಬ್ಬರು ಗ್ರಾಮಸ್ಥರಿಗೆ ಎಸ್ಐಟಿ ಬುಲಾವ್ ಕೊಟ್ಟಿತ್ತು, ವಿಚಾರಣೆಗೆ ಹಾಜರಾಗಿ ಅಂತ. ಬೆಳಗ್ಗೆ ಅಷ್ಟೇ ಅವರು ಹಾಜರಾಗಿದ್ರು, ಈಗ ವಿಚಾರಣೆ ಮುಗಿಸ್ಕೊಂಡು ಹೋಗಿದ್ದಾರೆ. ಧರ್ಮಸ್ಥಳ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀನಿವಾಸ್ ರಾವ್ ಹಾಗೂ ಮಾಜಿ ಅಧ್ಯಕ್ಷ ವಕೀಲರು ಆಗಿರುವಂತಹ ಕೇಶವ್ ಗೌಡಗೆ ಅಧಿಕಾರಿಗಳು ಬುಲಾವ್ ಕೊಟ್ಟಿದ್ರು. ವಿಚಾರಣೆ ಫೇಸ್ ಮಾಡಿ ಹೋಗಿದ್ದಾರೆ ಅನ್ನೋ ಡೀಟೇಲ್ಸ್ ಗೊತ್ತಾಗ್ತಾ ಇದೆ. ಶವ ಹೂತಿಟ್ಟ ಪ್ರಕರಣದ ಬಗ್ಗೆ ಹಲವು ಹೇಳಿಕೆ ನೀಡಿದ್ರು ಇಬ್ರು ಕೂಡ. ಯಾವ ಆಧಾರದಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ದೀರಾ? ನಿಮ್ಮ ಹತ್ರ ಏನಾದ್ರೂ ಡಾಕ್ಯುಮೆಂಟ್ಸ್ ಇದೆಯಾ? ಏನಾದ್ರೂ ವಿಡಿಯೋಸ್ ಇದೆಯಾ? ಸಾಕ್ಷಿಗಳಿದ್ದಾವಾ? ಹೇಗೆ ಹೇಳಿಕೆಗಳನ್ನ ಕೊಡ್ತಾ ಇದ್ದೀರಾ? ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿರ್ತಾರೆ. ಇಬ್ಬರನ್ನು ಕೂಡ ಎಸ್ I T ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿದ್ದಾರೆ. ಬೆಳ್ತಂಗಡಿಯ ಎಸ್ I T ಕಚೇರಿಯಲ್ಲಿ ಇಬ್ಬರ ವಿಚಾರಣೆ ನಡೆದಿದೆ. ಇವರಿಬ್ರು ಕೂಡ ಧರ್ಮಸ್ಥಳ ಗ್ರಾಮದ ಗ್ರಾಮಸ್ಥರು. ಜೊತೆಗೆ ಹೇಳಿಕೆಗಳನ್ನ ಪದೇ ಪದೇ ಕೊಡ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಹಂಗಾಗಿದೆ, ಹಿಂಗಾಗಿದೆ, ಅಲ್ಲಿ ಹೂತಿಟ್ಟಿದ್ದಾರೆ, ಇಲ್ಲಿ ಹೂತಿಟ್ಟಿದ್ದಾರೆ ಅಂತ ಎಲ್ಲರ ಹೇಳಿಕೆಗಳು ಕೂಡ ಜನರ ದಿಕ್ಕನ್ನ ತಪ್ಪಿಸುವಂತೆ ಇಲ್ಲಿ ಕಂಡು ಬರ್ತಾ ಇದ್ವು. ಹಾಗಾಗಿ ಒಬ್ಬೊಬ್ಬರನ್ನೇ ಕರೆದು ಈಗ ಅಧಿಕಾರಿಗಳು ವಿಚಾರಣೆ ನಡೆಸ್ತಿದ್ದಾರೆ. ಅದರಲ್ಲಿ ಇವರೂ ಕೂಡ ಇಬ್ರು.